ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಹರದೂರು ಗೇಟ್ನಲ್ಲಿ ಇತಿಹಾಸ ಪ್ರಸಿದ್ಧ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಜಾನುವಾರು ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಸಾಲುಕೊಪ್ಪಲು ಗ್ರಾಮದ ಪ್ರಗತಿಪರ ರೈತ ಮಹೇಶ್ ರವರು ಹಳ್ಳಿಕಾರ್ ತಳಿಯ ಜಾನುವಾರುಗಳನ್ನು ಬಸವೇಶ್ವರ ವೃತ್ತದಲ್ಲಿ ಪೂಜೆ ಸಲ್ಲಿಸಿ ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ಮೂಲಕ ಜಾತ್ರೆ ಮೈದಾನದವರೆಗೂ ಕರೆದುಕೊಂಡು ಹೋದರು. ಟಗರು ಕುರಿ ಮರಿಗಳನ್ನ ಅಲಂಕಾರ ಮಾಡಿ ಮೆರವಣಿಗೆಯಲ್ಲಿ ಸಾಗಿಸಿದ್ದು ವಿಶೇಷ ಆಕರ್ಷಣೆಯಾಗಿತ್ತು. ಮಹೇಶ್ ರವರ ಸೇವೆಯನ್ನ ಮೆಚ್ಚಿದ ಅಭಿಮಾನಿಗಳು ಮತ್ತು ರೈತರು ಅವರನ್ನ ಶಾಲು ಹೊದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ರೈತರು ಸಾಲುಕೊಪ್ಪಲು ಪುಟ್ಟರಾಜು, ಜೋಗನಹಳ್ಳಿ ಮಹೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಭ್ರಮರಾಂಬ ರಥೋತ್ಸವ ಇದೇ ತಿಂಗಳು ಫೆಬ್ರವರಿ 13ನೇ ತಾರೀಕು ನಡೀತಾ ಇದೆ. ಈ ಒಂದು ಜಾತ್ರೆ ಐತಿಹಾಸಿಕ ಪ್ರಸಿದ್ಧವಾಗಿದ್ದು, ಈ ಒಂದು ಜಾತ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಏನು ರಾಸುಗಳು, ದನಗಳು, ಎತ್ತುಗಳನ್ನು ಮಾರಾಟ ಮಾಡುವಂಥ ಒಂದು ಪದ್ಧತಿ ಇದೆ. ಇಲ್ಲಿಗೆ ನಮ್ಮ ಸುತ್ತಮುತ್ತಲಿನ ಬೆಟ್ಟಪುರ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಪ್ರತಿ ವರ್ಷವೂ ಕೂಡ ಈ ತಮ್ಮಲ್ಲಿ ಇಟ್ಟಿರ್ತಕ್ಕಂಥ ರಾಸುಗಳನ್ನು, ಎತ್ತುಗಳನ್ನು ಪ್ರತಿ ವರ್ಷ ತಂದು ಇಲ್ಲಿ ಜಾತ್ರೆಯನ್ನು ಕಟ್ಟಿ ಮಾರಾಟ ಮಾಡ್ತಾರೆ. ಇಲ್ಲಿ ಸುಮಾರು 1.5 ಲಕ್ಷದಿಂದ 5, 5.5, 6 ಲಕ್ಷ ಗಂಟ, ಚುಂಚನಕಟ್ಟೆ ಜಾತ್ರೆಯಲ್ಲಿ 15 ಲಕ್ಷ ತಂದಿದ್ರು. ಇಲ್ಲಿ ಬೆಟ್ಟಪುರ ಜಾತ್ರೆಯಲ್ಲಿ 6, 6.5 ಲಕ್ಷ ಗಂಟ ಎತ್ತುಗಳನ್ನ ಮಾರಾಟ ಮಾಡುವಂತ ಒಂದು ಪದ್ಧತಿ ಇದೆ. ಇದು ಐತಿಹಾಸಿಕವಾಗಿದ್ದು, ಪ್ರಸಿದ್ಧವಾಗಿದ್ದು, ಬೆಟ್ಟದಪುರದ ಸುತ್ತಮುತ್ತಲಿನ ಜನ ಈ ಒಂದು ಜಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಸುತ್ತಮುತ್ತಲೂ ಕೂಡ ಈ ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಏನು ಬೆಟ್ಟ ಇದೆ, ಈ ಬೆಟ್ಟಕ್ಕೂ ಕೂಡ 13ನೇ ತಾರೀಕು ಬೆಟ್ಟ ಹತ್ತಿ ಆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಗಿದು ಬೆಟ್ಟವನ್ನು ಇಳಿತಾರೆ. ಇದು ಸಾಂಸ್ಕೃತಿಕ ಪರಂಪರೆಯಾಗಿದ್ದು, ಇಲ್ಲಿ ಸಾಲಗೊಪ್ಪಲು ಗ್ರಾಮದ ರೈತರಾದಂಥ ಹಾಗೂ ಕೃಷಿಕರು ಆದಂಥ ಸ್ವಾಮೇಗೌಡರು ಮತ್ತು ಅವರ ಮಕ್ಕಳಾದಂಥ ಮಹೇಶ್ ಅವರು ಈ ಒಂದು ರಾಸುವನ್ನು ಸಾಕಿ ಸುಮಾರು 2.5 ಲಕ್ಷ, 2.5 ಲಕ್ಷ ರೂಪಾಯಿ ಮಾಡುವಂತ ಒಂದು ಎತ್ತುಗಳನ್ನ.
ನನ್ನ ಹೆಸರು ಮಹೇಶ್ ಅಂತ, ನಮ್ಮ ತಂದೆ ಹೆಸರು ಸ್ವಾಮಿಗೌಡ ಅಂತ. ಈ ಹಳ್ಳಿಕಾರ್ ಇದು ಉಳಿಬೇಕು ಅಂತ ನಾವು ಸುಮಾರು ಒಂದು 10 ವರ್ಷದಿಂದ ಶ್ರೀ ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವಕ್ಕೆ ಈ ಜಾತ್ರಾ ಇದಕ್ಕೆ 10 ವರ್ಷದಿಂದ ನಾವು ಉತ್ಸವ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ನಮಗೆ 10 ವರ್ಷದಿಂದ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈ ವರ್ಷನೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.